ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 37ನೆಯ ಪದ್ಯ. ಆ ಪದ್ಯ ಹೀಗಿದೆ. ಪಾಡುವ ತುಂಬಿ ಕೋಡುವ ಪುಳಿಲ್ ನಡೆಪಾಡುವ ರಾಜಹಂಸ ಬಂದಾಡುವ ತೊಂಡು ವೆಣ್ಪುರುಳಿ ತೀಡುವ ತಂಬೆರರು ಒಲ್ದು ನಲ್ಲರೊಳ್ ಕೂಡುವ ನಲ್ಲರಾರೆರ್ದಗಂ ಆರಮನಕಂ ಅನಂಗರಾಗಮಂ ಮಾಡೆ ಮನಕ್ಕೆ ಬಂದು ಅರಿಕೇಸರಿಗಲ್ಲಿಯ ನಂದನಾವಳಿಗಳು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪಾಡುವ ತುಂಬಿ, ಕೋಡುವ ಪುಳಿಲ್, ನಡೆಪಾಡುವ ರಾಜಹಂಸೆ, ಬಂದಾಡುವ ತೊಂಡು ವೆಣ್ಪುರುಳಿ, ತೀಡುವ ತಂಬೆಲರು, ಒಲ್ದು ನಲ್ಲರುಳು ನಲ್ಲರುಳ್ ಕೂಡುವ ನಲ್ಲರ ಆರೆರ್ದಗಂ ಆರ ಮನಕಂ ಅನಂಗರಾಗಂ ಮಾಡೆ ಮನಕ್ಕೆ ಬಂದುವು ಅರಿಕೇಸರಿಗೆ ಅಲ್ಲಿಯ ನಂದನಾವಳಿಗಳು ನಂದನಾಳಿಗಳು. ಪಾಡುವ ತುಂಬಿ, ಹಾಡುವಂತಹ ದುಂಬಿ. ಕೋಡುವ ಪುಳಿಲ್, ಕೋಡುವ ಅಂದರೆ ತಂಪಾಗಿರುವ ಎನ್ನುವ ಅರ್ಥ, ಪುಳಿಲ್ ಅಂದರೆ ತೋಪು. ನಡೆಪಾಡುವ ರಾಜಹಂಸೆ, ನಡೆದಾಡುವಂತಹ ರಾಜಹಂಸೆ. ಬಂದಾಡುವ ತೊಂಡು ಪುರುಳಿ, ಬಂದು ಆಡುವಂತಹ ಆಟವಾಡುತ್ತಿರುವಂತಹ ತುಂಟ ಹೆಣ್ಣು ಗಿಳಿ. ತೀಡುವ ತಂಬೆರಲು, ತೀಡುವಂತಹ ತಂಪಾದ ಗಾಳಿ. ಒಂದು ನಲ್ಲರೊಳು ಕೂಡುವ ನಲ್ಲರ ಆರೆರ್ದಗಂ ಆರಮನಕ್ಕಂ, ಯಾವ ಪ್ರಿಯಕರರಿಗೂ ಆಗಲಿ ಮತ್ತು ಯಾರ ಪ್ರಿಯಗಾಗಲಿ, ಎರ್ದಗಂ ಆರಮನಕ್ಕಂ ಯಾರ ಮನಕ್ಕಾಗಲಿ ರಾಗವನ್ನು ಅಂದರೆ ಅನುರಾಗವನ್ನು ಉಂಟು ಮಾಡುತ್ತಿರಲು ಮಾಡೇ ಮನಕ್ಕೆ ಬಂದು ಅರಿಕೇಸರಿಗೆ ಅಲ್ಲಿಯ ನಂದನಾಳಿಗಳು, ಅಲ್ಲಿಯ ಕೈದೋಟಗಳು, ಉಪವನಗಳು ಅರಿಕೇಸರಿಗೆ ತುಂಬ ಹಿಡಿಸಿದವು ಎನ್ನುವುದು ಇದರ ಒಟ್ಟು ಅರ್ಥ. ಅಂದರೆ ಆ ನಂದನವನಗಳಲ್ಲಿ ತುಂಬ ಹಾಡುವಂತಹ ತುಂಬಿಗಳಿದ್ದವು ಮತ್ತು ಕೋಡುವ ಪುಳಿಲ್ ತಂಪಾಗಿರುವಂತಹ ತೋಪುಗಳಿದ್ದವು. ಆ ತೋಪುಗಳಲ್ಲಿ ನಡೆದಾಡುವಂತಹ ರಾಜಹಂಸಗಳ ವೈಭವ ಇತ್ತು. ಅದಲ್ಲದೆ ಆ ನಂದನವನಗಳಲ್ಲಿ ತುಂಟ ಹೆಣ್ಣು ಗಿಳಿಗಳು ಕೂಡ ಓಡಾಡುತ್ತಾ ಇದ್ದವು. ಅದರಲ್ಲಿ ತಂಪಾದ ಗಾಳಿ ಬೀಸ್ತಾ ಇತ್ತು. ಇದು ಹೆಣ್ಣು ಮತ್ತು ಗಂಡು ಪ್ರಿಯ ಮತ್ತು ಪ್ರಿಯಕರರಿಗೆ ಸಂತೋಷವನ್ನು ಉಂಟು ಮಾಡುತ್ತಿತ್ತು. ಅದಲ್ಲದೆ ಅದನ್ನು ನೋಡುವ, ಅಲ್ಲಿ ಓಡಾಡುವ ಎಲ್ಲರಿಗೂ ಕೂಡ ಮನಸ್ಸಿಗೆ ಅನುರಾಗವನ್ನುಂಟು ಮಾಡುತ್ತಿತ್ತು. ಈ ಕಾರಣಕ್ಕಾಗಿ ಅಂದರೆ ಛತ್ರವತಿ ನಗರದ ನಂದನವನಗಳು ಅರಿಕೇಸರಿಯ ಮನಕ್ಕೆ ತುಂಬ ಸಂತೋಷವನ್ನುಂಟು ಮಾಡಿದವು ಎನ್ನುವುದು ಇದರ ಅರ್ಥ.